ಲೈಟ್ಸ್ ನೋಡ್ರಿ, ಶಾಲೆಗಳು ನೋಡ್ರಿ, ಏನೇ ಹಾಸ್ಪಿಟಲ್ ಆಗಲಿ, ಯಾವುದೇ ಅಭಿವೃದ್ಧಿ ಆಗಬೇಕು, ಗುಡಿ ಗುಂಡಾರ ಎಲ್ಲ ಸುಮಾರು ಇಪ್ಪತ್ತು ವರ್ಷದಿಂದ ಈ ಈ ಕ್ಷೇತ್ರದಲ್ಲಿ ಹದಿನೇಳು ವರ್ಷದಿಂದ ಸತತವಾಗಿ ಏನೇ ಅಭಿವೃದ್ಧಿ ಮಾಡಬೇಕು ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಬಟ್ ಈಗಾಗಲೇ ಈಗಿದ್ದವ್ರು ಹೇಳ್ತಾರ, ಇಲ್ಲ ಮಾಡ್ಲಿಲ್ಲ, ಏನು ಮಾಡಿಲ್ಲ ಅಂತ ಹೇಳಿ ಸಾಕಷ್ಟು ಏನೇನೋ ಒಂದಕ್ಕೆ ನೂರು ಸುಳ್ಳು ಹೇಳಿ, ಯಾಕಂದ್ರೆ ತಮ್ಗೆ ಗೊತ್ತಿದ್ದಂಗೆ ತಾವೆಲ್ಲ ಹೇಳಿದ್ರಿ, ತಾವೆಲ್ಲ ಅವ್ರ ಧೋಕ ಇವ್ರ ಧೋಕ, ಅವ್ರ ಧೋಕ ಇವ್ರ ಧೋಕ ಅಲ್ಲ, ಮೊದಲು ಅವನೇ ಧೋಕಾ ಮಾಡಿದ ಮ್ಯಾಗ ಮತ್ತೆ ಬೇರೆ ಧೋಕಾ ಆಯ್ತು. ಏನಾಯ್ತು? ಜೋ ಕುಚ್ ಭಿ ಹೋಗ ಅಚ್ಚೆ ಕೆ ಲಿಯೆ ಹೋಗ. ಒಂದ್ ವಾರ ಮುಳ್ಳಿನ ಕಂಟಿ ಕಡದ್ ಬಿಟ್ಟು ಹೋಯ್ತು ಹೋಯ್ತು. ಈಗ ನಾನು ನಿಮ್ಗೆ ಇಷ್ಟೇ ಹೇಳೋದು, ತಾವೆಲ್ಲ ಸವಿಸ್ತರವಾಗಿ ಮಾತಾಡೋದು, ಜಗದೀಶ್ ಹಿಡ್ಕೊಂಡು ಈಗ ಮೇಡಮ್ ಎಲ್ಲರೂ ಒಬ್ರಿಗಿಂತ ಒಬ್ಬರು ನೇರವಾಗಿ ಎಲ್ಲ ವ್ಯಕ್ತಪಡಿಸಿದ್ರು. ಈಗ ನಾನು ಇಷ್ಟೇ ಹೇಳೋದು, ಮತ್ತು ಎಲ್ಲರಿಗೂ ಗೊತ್ತಿದೆ ಎಲ್ಲ ನಮ್ದೆಲ್ಲ ತಪ್ಪಾಗಿದೆ ಅಂದ್ರೆ ಕಾರ್ಯಕರ್ತರು ಹಿಡ್ಕೊಂಡು ನಮ್ದು ಹಿಡ್ಕೊಂಡು ಯಾರ್ದು ಏನಾಯ್ತು ಆಯ್ತು. ಈಗ ನನಗೂ ಅಷ್ಟೇ ನಿಮ್ಗೆ ಹೇಳೋದು, ನಾನು ತಾವೆಲ್ಲ ತಿಳಿದೋರಿದ್ದೀರಿ ಆಲ್ರೆಡಿ. ಈಗ ಮೂರು ವರ್ಷ ಆಯ್ತು, ಎರಡೂವರೆ ವರ್ಷನಾಗ ಈಗ ಎಲ್ಲರಿಗೂ ಗೊತ್ತಾಗ್ತದೆ ಸುಮಾರು ಒಂದು ವರ್ಷದಿಂದ ಏನ್ ತಪ್ಪು ಮಾಡಿದೀವಿ, ಏನಾಯ್ತು, ಆಗ್ಬಾರ್ದೆಲ್ಲ ಆಯ್ತು ಅಂತ ಹೇಳಿ. ಈಗ ಹೋಗಿದಂತೂ ಬರಲ್ಲ. ಈಗ ನಮ್ದೆಲ್ಲ ಕೆಲಸ ಏನಿದೆ, ಫಸ್ಟ್ ನಿಮ್ಗೆಲ್ಲ ನಮ್ಮ ಕಾರ್ಯಕರ್ತರಿಗೆ ನಾನು ಮನವಿ ಮಾಡ್ತೀನಿ, ತಮ್ಗೆಲ್ಲರಿಗೂ ಕೈ ಜೋಡಿಸ್ತೀನಿ. ಇವೇನು ಊರಲ್ಲೆಲ್ಲ ಸಣ್ಣ ಸಣ್ಣ ವೈ ಮನಸ್ಸವ, ಅವು ಮೊದಲು ನಾವು ಸರಿ ಮಾಡಿಸ್ಕೋಬೇಕು. ಯಾಕಂತ ಅವ್ರು ನೋಡ್ತಾ ಇದ್ರಿ ನೀವು, ವೈ ಮನಸ್ಸು ಮಾಡ್ಕೊಂಬಲ್ಲಿಂದು ನಮ್ ಗಿಡಕ್ಕೆ ಹಾನಿ ಆಗ್ತದ. ನಾವು ಪಟ್ಟಿಗಳೆಲ್ಲ ಒಂದಿದ್ರೆ ಗಿಡ ಸ್ಟ್ರಾಂಗ್ ಇರ್ತದ.